ಎಲ್ಲ ಆಡಿದ್ರ,
ಸಖತ್ತಾಗಿ ಆಡಿದ್ರ, ಚೆನ್ನಾಗಿ ಮಾಡಿದ್ರ.
ನೀನು ಸಖತ್ತಾಗಿ ಆಡಿದ್ರ. ಎರಡೇ ನಿಮಿಷ ಟೈಮ್ ಇದ್ದಿದ್ದು ಅಲ್ಲ.
ಟೈಮ್ ಇರಲಿಲ್ಲ ಅಲ್ಲ?
ಆಮೇಲೆ ಇದು ಹೆಂಗಲ್ಲ, ನಾವು ಮಾಡಿದ್ರು ಕಂಪ್ಲೀಟ್ ಆಗ್ತಾ ಇರ್ಲಿಲ್ಲ ಅಲ್ಲ. ಅದು ಯಾಕೆ ಯಾಕಲ್ಲ ಅದು ಮೊದಲೇ ಹೋದವ್ರು ಒಂದು ಸ್ವಲ್ಪ ಫಾಸ್ಟಾಗಿ ಮಾಡಬೇಕಿತ್ತಲ್ಲ, ಅದು ಮಾಡಿದರೆ ನಾವು ಕಂಪ್ಲೀಟ್
ಹ್ಮ್
ನಿಮ್ಮ ಮನೋಭಾವಗಳನ್ನ ನೀವು ನನ್ನ ಆಕ್ಸೆಂಟಲ್ಲಿ ಚೆನ್ನಾಗಿ ಹೇಳ್ಕೊಂತಿದ್ದೀರಾ.
ಮಾಡ್ಬೋದಿತ್ತಲ್ಲ. ಅದು ಏನಲ್ಲ
ಹೇಳ್ಕೊಂಡ್ರಾ?
ತುಕ್ಕು, ಎಲ್ಲಿ ಆ ಸ್ಮೈಲ್ ಕೊಡು.
ಆಕ್ಸೆಂಟ್ ಯಾರ್ದು? ಸಂಗೀತ ಬೇಡಪ್ಪ, ರೆಡ್ ರೋಸ್ ಕೊಟ್ಟಿದ್ದಾಳೆ.
ಏ ಪ್ಲೀಸ್, ಒಂದ್ಸತಿ ಒಂದ್ಸತಿ ಕನ್ನಡಕ ಹೇಳ್ಕೊಂಡು.
ಛೀ.
ಏನ್ ಗುರು ನೀನು
ಚೆನ್ನಾಗಿ ಮಾಡಿದ್ರ.
ಸುಮ್ಮನೆ ನನ್ನ ಕೆಣ್ಕೊಂಗಿ
ಸಂಗೀತ ಏನ್ ಮಾಡ್ತಾ ಇದೀರಾ?
ಹೇಳಿಲ್ಲ.
ಗೈಸ್, ಪ್ರೋಮೋ ನೋಡೋದಲ್ಲ, ಏನನ್ಸುತ್ತೆ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಆರಾಮಾಗಿ ತಮಾಷೆ ಮಾಡ್ಕೊಂಡು ಕೂತಿದ್ದಾರೆ ಎಲ್ಲರೂ ಕೂಡ. ಅಂಡ್ ಇಲ್ಲಿ ನಮ್ರತ ಅವರು ಕೂಡ ತುಂಬಾ ಬದಲಾದ್ರು ಅಂತ ಅನ್ಕೋಬಹುದು ಮೊದಲಿಗಿಂತ. ಅವರ ಎಫರ್ಟ್ ಕಾಣಿಸಿದೆ ಅಂಡ್ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡ್ ಬರ್ತಿದ್ದಾರೆ. ಜೊತೆಗೆ ಸಂಗೀತ ಮತ್ತೆ ತುಕಾಲಿ ಅವ್ರ ಮಧ್ಯೆ ಸಿಕ್ಕಾಪಟ್ಟೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅದು ಇದು ಆಗ್ತಾ ಇತ್ತು, ಅದು ಕೂಡ ಸಾಲ್ವ್ ಆಗಿದೆ ಅಂತ ಅನ್ಕೋಬಹುದು ಒಂದು ಲೆವೆಲ್ಗೆ. ಇದೇ ರೀತಿ ಇದ್ರೆ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೊಂಡು. ಬಟ್ ಏನ್ ಮಾಡೋಣ, ಎಲ್ಲರ ಟೈಮ್ ಇದೇ ರೀತಿ ಇರೋಕ್ಕಾಗಲ್ಲ. ಜೊತೆಗೆ ತುಕಾಲಿ ಅವ್ರಿಗೆ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ, ಬಟ್ ಅವ್ರು ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿಲ್ಲ ಅಂತ ಅನ್ಕೋತೀನಿ. ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಆಗ್ಬೋದಿತ್ತು ಮೇನ್ ಆಗಿ ಈ ಸೀಸನ್, ಅದೇ ಮಿಸ್ಸಿಂಗ್ ಇತ್ತು. ಸೊ ಮೇನ್ ಹೈಲೈಟ್ ಆಗಿ ವಿನ್ನರ್ ಕೂಡ ಆಗ್ಬೋದಾಯಿತು ಅಂತ ಚಾನ್ಸ್ ಇತ್ತು ಅವರಿಗೆ, ಬಟ್ ಅದನ್ನ ಪ್ರಾಪರ್ ಆಗಿ ಯೂಸ್ ಮಾಡ್ಕೊಳ್ಳಿಲ್ಲ. ಹಿಂದೆ ಮಾತಾಡೋದನ್ನ ಜಾಸ್ತಿ ಮಾಡ್ಕೊಂಡ್ರು. ಬಟ್ ಇವಾಗ ಸ್ವಲ್ಪ ದಾರಿಗೆ ಬಂದ್ರು ಅಂತ ಅನ್ಸುತ್ತೆ. ಬಟ್ ಅದು ಸ್ವಲ್ಪ ವಿಷಯಗಳಿಗೆ ಇಷ್ಟ ಆಗ್ತದೆ ಜನಕ್ಕೆ, ಮೊದಲಿನ ವಿಷಯಗಳು ಇಟ್ಕೊಂಡೆ. ಸೊ ಇನ್ಮೇಲಾದ್ರೂ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಲಿ. ಜೊತೆಗೆ ಸಂಗೀತ ಮತ್ತೆ ಇವ್ರಿಬ್ರು ಮಾತಾಡ್ತಿರ್ಬೇಕಾದ್ರೆ ಆ ಮಿಮಿಕ್ರಿ ಮಾಡುವಂಥದ್ದೆಲ್ಲ ಇದೆಯಲ್ಲ, ಸಖತ್ ಅನ್ಸುತ್ತೆ. ಸೊ ನಿಮಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.